ಬೆಳಿಗ್ಗೆ ಬಂದಿದ್ದೇವೆ ಬೀಚ್ ಹತ್ರ.
ಜನ ಅಲ್ಲಿ
ಜನ ಇದ್ದಾರೆ ಮೀನು ತಕೊಳ್ಳಿಕ್ಕೆ ಬರ್ಲಿಕ್ಕಿತ್ತಲ್ಲ, ಹಾಗೆ ಬಂದು ಹೋಗುವ ಅಂತೇಳಿ ಬಂದದ್ದು. ತಣ್ಣೀರು ಬಾವಿ ಬೀಚಿಗೆ ಬಂದದ್ದು. ಮೀನು ಹಿಡ್ದಿದಾರಾ? ಈಗ ಬೆಳಿಗ್ಗೆ ಗಂಟೆ 7:30 ಆಗ್ತಾ ಬಂತು. ಹಾಗೆ ಅಲ್ಲಿ ಮೀನು ಹಿಡಿತಿದ್ದಾರೆ ಅಮ್ಮ, ಮೀನು ತಕೊಳ್ಳುವ ಅಂತ. ಇಲ್ಲಿಯ ಮೀನು ಫ್ರೆಶ್ ಇರ್ತದಲ್ಲ ಹಾಗೆ. ಅಲ್ಲಿ ನೋಡಿ ಮೀನು ಹಿಡಿಲ್ತಾ ಇದ್ದಾರೆ, ಮೀನು ಹಿಡಿದು ತಂದಿದ್ದಾರೆ.
ಡೆಂಜಿಂಟು.
ಏಡಿ ಮಾತ್ರ ಇರುದಂತೆ ಇಲ್ಲಿ ಹಿಡಿದು ತಂದದ್ದು. ಎಂತ ಏಡಿ ಉಂಟಾ? ಹಾ, ತುಂಬಿಸಿಟ್ಟಿದ್ದಾರೆ.
ಹಾ, ಹೌದು ಹೌದು.
ಹೌದು, ಸರ್ಫಿಂಗ್.
ಅಬ್ಬಾ, ಎಂತ ಮಾಡುದು ಅಲ್ಲಿ ಮುಳುಗುದವರು ಎಂತ ಮಾಡುದು?
ಹೌದು ನೋಡಿ ಹೋದ್ರು ಮೀನು ತರ್ಲಿಕ್ಕೆ ಅಂತ.
ಆ ತೆರೆ ಬರುವಾಗ ಹೋಗುದಲ್ಲ ಅವರು.
ಹೌದು, ಕಷ್ಟ ಅಲ್ಲ
ಹಾ, ಅವರೆಂತದ ಎಂತ ಅದು?
ಬೋಟು ಮೀನು ತರುದು.
ಹೌದು, ಅದು ಆಚೆ ಈಚೆ ಹೋಗ್ತದೆ.
ಹೌದು.
ಅವರಿಗೆ ಹೆದರಿಕೆ ಕೂಡ ಆಗುದಿಲ್ಲ ಅಲ್ಲ? ಈಗ ಈಗ ಜಂಪ್ ಆಗ್ತದೆ, ಅಭ್ಯಾಸ ಉಂಟು.
ಹೌದು, ಅವ್ರೆಂತದೋ ಮಾಡ್ತಿದ್ದಾರೆ. ಆ ಒಂದು ಕೈಯಲ್ಲಿ ಹಿಡ್ಕೊಂಡು ಹೋಗ್ಬೇಕಲ್ಲ.
ಹಾ, ಮೀನು ಹಿಡಿಲಿಕ್ಕೆಲ್ಲ ಈಗ ಡೆಂಜಿ ಸಿಕ್ಕಿದ್ದು ಏಡಿ.
ಹೌದು, ಆಗಿರ್ಬೋದು. ಬೆಳಿಗ್ಗೆ ಬೆಳಿಗ್ಗೆ ಬಂದದ್ದು. ಎಂತಪ್ಪ ಇಲ್ಲಿ ಮೀನು ಸಿಗ್ಬೋದಾ ಅಂತ ಹೇಳಿ, ಮೀನಿಲ್ಲ, ಏಡಿ ಮಾತ್ರ ಇರೋದು. ಇನ್ನು ಮೀನು ನೋಡ್ಬೇಕು ಉಂಟಾ ಇಲ್ವಾ ಅಂತ.
ಅದು ಆಚೆಯಿಂದ ಸ್ಪೀಡ್ ಹೋಗುದು ಬೇರೆ ಒಂದದು.
ಇನ್ನೊಂದು ಬೋಟ್ ಹೋಗ್ತಾ ಉಂಟು, ಕಾಣ್ತದಾ?
ಹಾ, ಕಾಣ್ತದೆ,
ಇದು ಜಾರ್ತದೆ ಮಾತ್ರ.
ಜಾರ್ತದೆ ಅಲ್ಲ?
ಹಾ, ಮೆಲ್ಲ ಏಡಿ ಸತ್ತಿದೆ.
ಎಂತದು
ಏಡಿ ಮೀನು ಇಲ್ಲ, ಸತ್ತಿದೆಯಾ?
ಸತ್ತಿದೆ.
ಈಗ ಸತ್ತಿದೆ
ಡೆಂಜಿನೆಲ್ಲ ಕಾಗೆ ತಿನ್ನುವುದಾ ಅಂತ ಮೇಲೆ ಬರ್ತದಲ್ಲ ಅದನ್ನು.
ಮೀನು.
ಅದು ಅವರು ತೆಗೆಯುವಾಗ ಬಿದ್ದದ ಅಂತ.
ಅಲ್ವಾ ಅಂತ ಸತ್ತಿದೆ, ಹಾಳಾಗಿದೆ ಮೀನು. ಬೆವರ್ತದೆ ಅದಕ್ಕೆ.
ದೇವಸ್ಥಾನದಲ್ಲ
ಆಗಿರ್ಬೇಕು.
ಉಪ್ಪು ನೀರಲ್ಲಿ ಎಲ್ಲ
ಬಂತು ನಾಯಿ, ತಿನ್ಲಿಕ್ಕೆ ಉಂಟು ಅಂತ ಹೇಳಿ. ಪಾಪ, ಬಿಸ್ಕೆಟ್ ತಂದಿದ್ದೇವೆ ಹಾಕ್ಲಿಕ್ಕೆ ಇದಕ್ಕೆ.
ಇಲ್ಲಿ ನೋಡಿ ನಾಯಿ, ಅದಕ್ಕೆ ಕಿವಿ ಏಕೆ ಇರುದಿಲ್ಲ, ಮಲಗಿದೆ.
ಇನ್ನು ಮನೆಗೆ ಹೋಗುದು. ಈ ಒಂದು ಬಿಸ್ಕೆಟ್ ಎರಡು ನಾಯಿಗೆ ಹಾಕಿದ್ದು, ಅದು ನನ್ನನ್ನೇ ನೋಡ್ತದೆ. ನೋಡುದು, ಬಿಸ್ಕೆಟ್ ಹಾಕಿದ ತಕ್ಷಣ ಕರೆಯುವಾಗ ಬರ್ಲೇ ಇಲ್ಲ ಅದು. ನಾನು ತುಂಬಾ ಟೈಮ್ ಆಯ್ತು ಬೀಚಿಗೆ ಬರದೆ ಅವತ್ತು.
ಒಂದು ವರ್ಷ ಆಯ್ತು, ಜಾಸ್ತಿ ಆಯ್ತು, ಬರ್ಲೇ ಇಲ್ಲ ನಾವು ಈಚೆ.
ಮದ್ಯಪಾನ ಮಾಡಿ ಸಮುದ್ರಕ್ಕೆ ಇಳಿಯ ಕೂಡದು, ಜೀವಕ್ಕೆ ಅಪಾಯ ಅಂತೆ. ಗೊತ್ತಾಯ್ತಲ್ಲ, ಮದ್ಯಪಾನ ಮಾಡುವವರು ಮದ್ಯಪಾನ ಮಾಡಿ ಸಮುದ್ರಕ್ಕೆ ಇಳಿಯಬಾರ್ದು ಅಂತ ಹೇಳ್ತಿದ್ದಾರೆ ಅಲ್ಲನಾ? ಹಾ?
ನಾಯಿ.
ಬಾಯಲ್ಲೆಲ್ಲ ಜೊಲ್ಲು ಸುರಿಸಿ. ಹ? ಎಂತ ಮನೆಗೆ ಬರೋ ಅಂದಾಜೇನು? ಹ? ನೋಡಿ ಇಲ್ಲಿ ಹಕ್ಕಿ ಗೂಡು ನೋಡಿ, ಎಲ್ಲ ಹಕ್ಕಿ ಮರಿ ಇಟ್ಟಿದೆ, ಮರಿ ಇಟ್ಟದಲ್ಲ, ಗೂಡು ಕಟ್ಟಿದೆ.
ಅದಲ್ಲಿ ಕೂತ್ಕೊ. ಕಿರಿ ಕಿರಿ ಇಲ್ಲಿ ಮರಿ ಇರ್ಬೋದು ಅಲ್ಲ, ಅಲ್ಲೆಲ್ಲ ಮೇಲೆ.
ಹಾ, ಮೇಲೆ.
ಮೇಲೆ ಕೂಡ ಉಂಟು.
ಸ್ವಲ್ಪ ಎಕ್ಕಿದ್ದು.
ಅದು ಯಾಕೆ?
ಅದು ಸುಮ್ಮನೆ ಉಂಟು ಮನೆಯಲ್ಲಿ ತುಂಬಾ, ಆದ್ರೂ ಸುಮ್ಮನೆ.
ನೋಡಿ, ಚಂದ ಚಂದ ಉಂಟಲ್ಲಿ, ಎಕ್ಕಿದ್ದು ಸಿಗ್ತದೆ.
ಎಕ್ಕಿ ಸಿಗ್ತದೆ. ಇದಿಲ್ಲ, ಇದು ಈ ತರದ್ದು ಬೇಕಿತ್ತು ನನಗೆ ತುಂಬಾ. ಈಗ ಕಾಗೆಗಳು ತಿನ್ಲಿಕ್ಕೆ ಬರುದು.
ಅದು ಇದು ತಿನ್ಲಿಕ್ಕೆ ಬರುದು.
ಎಂತ ಬಿಸ್ಕೆಟ್ ಅದಕ್ಕೆ ಒಂದು
ಹಾಕ್ಬೇಕಿತ್ತು.
ಬಾ ಬಾ, ನಿಂಗೇನೆ ನನಗೆ ಕೊಟ್ಟುದಿಲ್ಲಲ್ಲ.
ಇಲ್ಲ, ಅದಕ್ಕೆ ಮನುಷ್ಯ ನೋಡಿ ಅಭ್ಯಾಸ ಉಂಟಂತ.
ಬಾ ಬಾ.
ಓಡುದಿಲ್ಲಲ್ಲ.
ಮನುಷ್ಯರ ನೋಡಿ.
ಹಾ, ಕಾಗೆ ಬಂತು ತಿನ್ಲಿಕ್ಕೆ.
ನೋಡಿ ತಿಂತು.
ತಿನ್ನುದು ನೋಡಿ.
ಏ.
ಈಗ ಅದಕ್ಕೆ ಎದ್ರಿಗಿಲ್ಲ, ನಾವು ಮಾತಾಡ್ಬಾರ್ದು, ಅವನು ಬರ್ಬಾರ್ದು ಆ ಹುಡುಗ.
ಅವನು ಬಂದ್ರೆ ಬಿಡುದಿಲ್ಲ.
ತಕೊಂಡು ಓಡಿತು, ಎಲ್ಲ ಬಂತು ಒಂದು ಬರುವಾಗ.
ಒಂದು ಬರುವಾಗೆಲ್ಲ ಸಿಕ್ತು ಅದಕ್ಕೆ.
ಮೀನೆಂತದಿಲ್ಲಿ ವಾಪಸ್? ಅಲ್ಲಿ ನೋಡಿ ಕಾಗೆ ಹಿಂದೆ.
ಎಲ್ಲಿ? ಯಬ್ಬಾ.
ನಿಮ್ಗಿಲ್ಲವ ಇನ್ನು?
ಅವನು ಓಡಿಸುದೀಗ ಅಲ್ಲಿ.
ಅವನು ಎಲ್ಲ ಓಡಿಸುದು.
ಇನ್ನಿಲ್ಲ.
ಅವನಿಗೆ ಖುಷಿ ಆಗಿದೆ ಓಡಿಸ್ಲಿಕ್ಕೆ.
ನಮ್ಮ ನಮ್ಮಾಚೆ ನಮ್ಮಾಚೆ ಕಾಗೆ.
ಅದು ಓಡುದು ಕೂಡ ಇಲ್ಲ. ಕಾಗೆ ಸ್ವಲ್ಪ ಹಾಕು.
ಕಾಗೆ ತಿಂತದ?
ಅದು ತಿನ್ಲಿ ತಿನ್ಲಿ, ಅದಕ್ಕೆ ಎಂತ ಇಲ್ಲ. ಅದು ಮೀನುಂಟು ಅಲ್ಲಿ ಎಲ್ಲ ಓಡಿಸುದಂತ ಭಾರಿ ಖುಷಿ ಆಗಿದೆ ಅವನಿಗೆ.
ಗ್ರೂಪೇ ಬಂತು. ನಾಯಿ ಓಡ್ತಾ ಉಂಟು ಅದಕ್ಕೆ ಯಾಕೆ?
ಸೆಗಣಿ ಸೆಗಣಿ.
ನಾಯಿಗೆ ಬೇಡ ಇನ್ನು, ಸಾಕು. ಎಷ್ಟು ಅದಕ್ಕೆ ಹಾಕುದು? 2-3 ಪ್ಯಾಕೆಟ್ ಖಾಲಿ ಆಯ್ತು.
ಇದು ನನ್ನನ್ನು ಎತ್ತಿಕೊಂಡು ಹೋಗುದಿಲ್ಲಲ್ಲ ಕಾಗೆ, ಎಲ್ಲ ಹತ್ರ ಓಡಿ ಬರ್ತಾ ಉಂಟು.
<laughs> ನೀನು ಹಗುರ ಕೂಡ ಇದೆಯಾ? ಎಲ್ಲ ಕಾಗೆಲ್ಲ ಸೇರಿ ಇವನಿಗೆ ಭಾರಿ ಒಂದು ಖುಷಿ, ಎಲ್ಲ ಕಾಗೆನ ಓಡಿಸುವುದೇ.
ನಿಂಗಿಲ್ಲ. ಇಲ್ಲಿ ಅಲ್ಲ ಕಾಗೆಗಳು ತಿನ್ಬೋದಾ?
ಹಾ,
ಕಾಗೆಗಳು ತಿನ್ಬೋದು. ಹೋಗ್ ಹೋಗ್, ಇವರನ್ನ ತಿನ್ಲಿಕ್ಕೆ ಬರ್ತಾರೆ.
ನಾಯಿಗೆ ಓಡಿಸ್ಬೇಕು, ನಾಯಿಗೆ ಹಾಕ್ಬೇಡ ಇನ್ನು.
ಇಲ್ಲ, ನಿಂಗೆ ಇಲ್ಲ, ಹೋಗು.
ಕಾಗೆ ತಿನ್ನು ಬರುವ ಅಂದಾಜಿಲ್ಲ ಈಗ, ಆ ಕಾಗೆನೆಲ್ಲ ಓಡಿಸಿ ನಿಲ್ಲುವ ಅಂದಾಜು.
ಅದ್ರ ಕೂದಲು ಸಮೇತ ಚಂದ ಉಂಟು.
ಹೌದಲ್ಲ? ಹಾ, ಚಂದ ಉಂಟಲ್ಲ ಅದರ ಕೂದಲು.
ಅದ್ರ ಕೂದಲು ನೋಡಿ, ಚಂದ ಉಂಟು.
ಹಾ, ದಪ್ಪಾಗಿ ಉಂಟು.
ಹಾಯ್.
ಕಟ್ಟಿದ್ದಾರೆ ಹುಲ್ಲಿನ್ಲಿಗೆ.
ಮನೆಯಿಂದ ಬರುವಾಗ ಇದೆಲ್ಲ ಕಟ್ಟು.
ತುಂಬ ಕಟ್ಟು ಬರುವಾಗ.
ಎಲ್ಲ ಅಪ್ಪ ಎಲ್ಲ ಕಟ್ಟಿ ಕೊಟ್ಟದ್ದು. ನಾವು ಮನೆಯಿಂದ ಬರುವಾಗಲೇ ಪುಂಡಿ ತಂದದ್ದು ನೋಡಿ ಇಲ್ಲಿ. ಪುಂಡಿ ಮತ್ತೆ ಮೀನು.
ಮೀನು.
ಮೀನಿನ ಸಾರು ನೋಡಿ.
ತಂದದ್ದು ಇಲ್ಲಿ ಮಾಡಿ ಆಗ್ಬೇಕಲ್ಲ.
ಲೇಟ್ ಆಗ್ತದೆ.
ಈಗ ಬಂದಲ್ಲ, ಇಲ್ಲಿ ಎಲ್ಲ ಗುಡಿಸೆಲ್ಲ ಆಗ್ಬೇಕಷ್ಟೇ ಇನ್ನು.
ಈಗ ಹಸಿವೆ ಆಗ್ತದೆ. ಇದು ಚಿಕ್ಕ ಚಿಕ್ಕ ಪುಂಡಿ, ಗೋಳೆ ಪುಂಡಿ ಮನೆಯಲ್ಲಿ ಉಂಟು.
ಅಕ್ಕ ಮಾಡಿದ್ದು. ಸಣ್ಣಗಳನ್ನು ಹಾಕಿದ್ದೆ. ಊರಿಲ್ಲ ಅದು.
ಹ್ಮ್, ಚೆಲ್ಲಿತಾ?
ಇಲ್ಲ. ಇದು ಮೀನಿನ ಸಾರು. ಸಾರು ಮಾತಂದದ್ದು, ಮೀನು ತರಲಿಲ್ಲ.
ಇಲ್ಲಿ ಒಂದು ಕ್ರಾಫ್ಟ್ ನೋಡಿ, ಫ್ರಿಜ್ಗೆ ಅಂಟಿಸಿಟ್ಟಿದ್ದಾಳೆ. ಇದು ಎರಡೆರಡು ಚಿಟ್ಟೆ ಮಾಡಿಟ್ಟದ್ದು ನೋಡಿ.
ಎರಡೆರಡ?
ಒಂದ್ರಲ್ಲಿ ಎರಡೆರಡು ಉಂಟು. ಅದಕ್ಕೆ ಪೇಂಟ್ ಕೊಟ್ಟು, ಅದಕ್ಕೆ ಶೈನಿಂಗ್ ಹಾಕಿ, ಅದಕ್ಕೆ ಹೌದು, ಅದಕ್ಕೆ ಇದು ಹಾಕಿ ಅಂತ ಒಂದು ಬೊಟ್ಟಿನ ರೀತಿಯಲ್ಲಿ ಹಾಕಿಟ್ಟಿದ್ದಾಳೆ ಫ್ರಿಜ್ ಇಲ್ಲಿ ನೋಡಿ.
ಹೌದು, ಮಂಡೆ ಬೆಚ್ಚ ಆಗ್ತದೆ.
ಚಂದ, ದೂರದಿಂದ ಚಂದ ಕಾಣ್ತದೆ.
ಇದು ಬುಟ್ಟಿ ನೋಡಿದೆ, ಬುಟ್ಟಿ.
ಎಲ್ಲಿ?
ಅದು ಚಂದ ಕಾಣ್ತದೆ ಅಲ್ಲ?
ಹಾ ಹೌದು, ಕಿಚನ್ ಅಲ್ಲಿ ಅದೆಲ್ಲ ಇದ್ರೆ. ಈಗ ಹಿಂದೆ ಮುಂಚೆ ತೋರಿಸಿದ್ದೇವೆ ಅದೆಲ್ಲ ಅವಳು ಮಾಡಿದ್ದು ನೋಡಿ.
ಅದು ಹೊಸಬ್ರಾಗಿ ಗೊತ್ತಿಲ್ಲ.
ಕ್ಲೇಯಲ್ಲಿ. ಅದು ಕ್ಲೇಯಲ್ಲಿ ಮಾಡಿದ್ದು ಏಡಿ ಅದು ಇದ್ದಿದ್ದೆಲ್ಲ. ಅದು ಕೂಡ ದೋಸೆ ಅದು ಇದ್ದಿದ್ದೆಲ್ಲ, ಮತ್ತೆ ಚಟ್ನಿ ಅದು ಇದ್ದಿಲ್ಲ, ಅದಿದ್ದಿಲ್ಲ, ಅದೆಲ್ಲ ಅವತ್ತು ತೋರಿಸಿದ್ದೇವೆ. ಮತ್ತೆ ಅದು ಕೋರಿ ರೊಟ್ಟಿ, ಚಿಕನ್ ಅದೆಲ್ಲ ಉಂಟು ಇಲ್ಲಿ. ಮತ್ತೆ ಇದು ಆರೆಂಜ್ ರೀತಿಯಲ್ಲಿ ಒಂದು ಇದು ಫ್ರೂಟ್ಸ್ ಅಲ್ಲಿ ಮಾಡಿದೆ, ಎಂಥದ್ದು ಒಳಗೆ ಹಾಕಿದ್ದಾಳೆ. ಬೀಚಿಗೆಲ್ಲ ಹೋಗೋದು ತುಂಬ ಟೈಮ್ ಆಗಿತ್ತು, ಹಾಗೆ ಇವತ್ತು ಹೋಗಿ ಬಂದದ್ದು. ಬೆಳಿಗ್ಗೆ ಬೇಗ, ಸಂಜೆ ಲೇಟ್ ಹೋಗ್ಬೇಕು, ಆಗ ಒಂಥರ ಖುಷಿ ಆಗ್ತದೆ.
ಬೆಳಿಗ್ಗೆ ಬೇಗ ಹೋಗ್ಬೇಕು ನಾವು.
ಇನ್ನೂ ಬೇಗ.
ಏಳು,
7:30ಗೆ. ಇಲ್ಲಿದ್ದ ಎರಡು ಬುಕ್ ನಾನು ತಂದಿದ್ದೇನೆ. ಇವಳು ಅಕ್ಕ ತಂದು ಕೊಟ್ಟಿದ್ದಾಳೆ ನಾನು ಓದ್ಲಿಕ್ಕೆ ಇದನ್ನು. ಇಲ್ಲಿತ್ತಲ್ಲ, ಇಲ್ಲಿ ಇಲ್ಲಿ ಒಂದು ಬುಕ್ ಉಂಟು. ಆ ಸಲ ಬರುವಾಗ ನೋಡಿ, ಇದು ಚಿಕ್ಕ
ಅದು ಓಪನ್ ಮಾಡು.
ಚುಚ್ಚುತ್ತದೆ, ಕೈಗೆ ಚುಚ್ಚಿದ್ರೆ ಮುಳ್ಳು. ಆ ಸಲ ಬರುವಾಗ ಚಿಕ್ಕದಿತ್ತು, ಈಗ ನೋಡಿ ದೊಡ್ಡದಾಗಿದೆ. ಬಾ, ಅದು ಅದ್ರ ಮುಳ್ಳು ಮಾತ್ರ ಭಯಂಕರ ಚುಚ್ಚುತ್ತದೆ. ಗಿಡ ಉಂಟಲ್ಲ, ನಾನು ತಕೊಂಡು ಹೋಗ್ಬೇಕಂತ ಯೋಚನೆ ಮಾಡ್ತಿದ್ದೆ, ಆದ್ರೆ ಈಗ ತಕೊಂಡು ಹೋಗುದಿಲ್ಲ, ಕ್ಯಾನ್ಸಲ್. ಯಾಕೆ ಗೊತ್ತುಂಟ, ಒಂದು ಕೈಗೆ ಮುಳ್ಳು ಚುಚ್ಚಿತ್ತು ನನಗೆ. ಆಯ್ತು, ಈಗ ಮನೆಗೆ ತಗೊಂಡ್ರೆ ಬೆಕ್ಕು ಎಲ್ಲ ಹಾರಿದ್ರೆ ಅದಕ್ಕೆ ತಾಗ್ಬೋದು. ಬೆಕ್ಕು ಮಾತ್ರ ಅಲ್ಲ, ಅವರು ಮಕ್ಕಳಿದ್ದ ಮನೆಗೆ ತಕೊಂಡು ಹೋಗ್ಬಾರ್ದು ಅಂತ ಹೇಳಿದ್ದಾರೆ ಅಂತೆ ತರುವಾಗಲೇ. ಅಲ್ಲಿಂದ ಅಕ್ಕ ತರುವಾಗ ಅವಳು ತಂದಿದ್ದಾಳೆ. ಹಾಗೆ ಆ ಅಕ್ಕನ ಮಗ ಅದನ್ನು ಮುಟ್ಟುದಿಲ್ಲ, ಮತ್ತೆ ನಾನು ತಕೊಂಡು ಹೋಗುದಿಲ್ಲ. ಬೆಕ್ಕೆಲ್ಲ ಹಾರಿದ್ರೆ ಸರಿ ಮಾತ್ರ ಚುಚ್ಚುತ್ತದೆ ಅದು ಮುಟ್ಟಿದ್ರೆ. ಅದಕ್ಕೆ ಕ್ಯಾನ್ಸಲ್, ತಕೊಂಡು ಹೋಗುದಿಲ್ಲ. ಗಿಡಗಳಿಗೆ ಅಕ್ಕನ ಮಗ ನೀರು ಹಾಕಿದಂತೆ ನೋಡಿ, ಇದೆಲ್ಲ ಚೆಲ್ಲಿ ಎಲ್ಲ ಹಾಕಿದ್ದಾನೆ, ಗಿಡಗಳಿಗೆಲ್ಲ ಹಾಕಿದ್ದಾನೆ ನೋಡಿ. ಇಲ್ಲಿ ಸೈಡಲ್ಲಿ ಗಿಡ ಅಕ್ಕ ನೆಟ್ಟದ್ದು, ಇದು ಆ ಸಲ ತೋರಿಸಿದ್ದೇವೆ ಅದುವೇ. ನೋಡಿ, ಇದು ನಮ್ಮ ಮನೆಯಿಂದ ತಂದದ್ದು. ತುಂಬ ಸುಮಾರು ಉಂಟು, ಹೊರಗೆ ಆಗಿದೆ. ಮತ್ತೆ ಇದು ಇದು ನೋಡಿ ಎಷ್ಟು ದೊಡ್ಡದಾಗಿದೆ ಗಿಡ. ಮನಿ ಪ್ಲಾಂಟ್, ಮನಿ ಪ್ಲಾಂಟ್ ಎಂತ ಮನೆಯೊಳಗೆ ಇರುವಂತಹ ಗಿಡ. ಇದೆಲ್ಲ ನೋಡಿ ಇಲ್ಲಿಂದ ತಕೊಂಡು ಹೋಗುದು. ಕೆಲವೊಂದು ವಸ್ತುಗಳು ಬೆಂಕಿ ಹಾಕ್ಲಿಕ್ಕೆ, ಇಲ್ಲಿ ಬೆಂಕಿ ಹಾಕ್ಲಿಕ್ಕೆ ಜಾಗ ಇಲ್ಲ. ಮತ್ತೆ ಅದು ಮಣ್ಣು, ಮಣ್ಣನ್ನು ಅದೊಂದು ಕೋಕೋಪೀಟ್ ಉಂಟಲ್ಲ ಅದು.
ಅದನ್ನು ತಕೊಂಡು ಹೋಗ್ಬೇಕೀಗ.
ಅದೆಂತ ಗೊತ್ತಿಲ್ಲ, ಗುಜಿರಿ ನನಗೆ ಇಲ್ಲಿ.
ಅದು ಎಲ್ಲ ಕಸ ಎಲ್ಲ ಉಂಟು ಇಲ್ಲಿ, ಇಡ್ಲಿಕ್ಕೆ ಜಾಗ ಇಲ್ಲ, ರೂಮ್ ಫುಲ್ ಆಗಿದೆ.
ಅದಕ್ಕೆ ಅಲ್ಲಿ ತಗೊಂಡು ಬಿಸಾಡ್ಲಿಕ್ಕೆ. ಜಾಗ ಇಲ್ಲ.
ಅದಕ್ಕೆ ಇಲ್ಲೆಲ್ಲ ತಕೊಂಡು ಹೋಗಿ ಬಿಸಾಡ್ಲಿಕ್ಕೆ, ನಾವು ಬೆಂಕಿಗೆ ಹಾಕ್ಲಿಕ್ಕೆ ಬೇಡದೆಲ್ಲ.
ಮತ್ತೆ ಮಾಡುದು.
ಅದಕ್ಕೆ ಈಗ ಅದನ್ನೆಲ್ಲ ಮಣ್ಣನ್ನೆಲ್ಲ ತಕೊಂಡು ಹೋಗುದು.
ಅಲ್ಲಿಂದಲೇ ತರುದು, ಪುನಃ ತಗೊಂಡು ಹೋಗುದು.
ಇದು ಅಲ್ಲಿಂದ ಅಲ್ಲ.
ಅದು ಅಲ್ಲಿ ದುಡ್ಡು ಕೊಟ್ಟು.
ಕೋಕೋಪೀಟ್.
ದುಡ್ಡು ಕೊಟ್ಟು ಬಂದದ್ದು ಹೋಗಬೇಕು.
ಕೋಕೋಪೀಟ್ ತುಂಬಾ ಉಂಟು. ನಾವು ಗಿಡ ಎಲ್ಲ ನೆಡುವಾಗ ಹಾಕ್ತೇವೆ ಅದು.
ನಾನು ಗಿಡ ನೆಡುದು ಬಿಟ್ಟೆ, ನನಗೆ ಬೇಡ ಅಂತ.
ಅದಕ್ಕೆ
ಅದು ಜಾಸ್ತಿ ಇಲ್ಲಿ ಜಾಗ ಇಲ್ಲ ಇಲ್ಲಿ.
ಜಾಗ ಅಲ್ಲ, ಆ ಗುಜಿರಿ ಗುಜಿರಿ ಸಾದಾ ಪುಷ್ಪ ಎಲ್ಲ ಎಂತಕ್ಕೆ?
ಅದಕ್ಕೆ ನಾವು ಈ ಮಣ್ಣನ್ನು ಇಲ್ಲಿ ವೇಸ್ಟ್ ಆಗ್ತದೆ ಎಲ್ಲ ತಕೊಂಡು ಹೋಗುದು ಇದಕ್ಕೆ, ಗಿಡಗಳಿಗೆ ಹಾಕ್ಲಿಕ್ಕೆ. ನಾವು ಬರ್ತ್ಡೇಗೆ ಗಿಫ್ಟ್ ಕೊಟ್ಟಿದ್ದೇವೆ ಇವನಿಗೆ.
ಇದು ಇಲ್ಲಿಯ ಸೈಕಲ್.
ಇಲ್ಲಿರುವ ಸೈಕಲ್, ಇಲ್ಲಿ ಒಂದು ಸೈಕಲ್, ಇಲ್ಲಿ ಒಂದು ಸೈಕಲ್, ಅಲ್ಲಿ ಒಂದು ಸೈಕಲ್, ದೊಡ್ಡ ಜೀಪು.
ಮತ್ತೆ ಇಲ್ಲಿ ಚಿಕ್ಕ ಚಿಕ್ಕದು. ಹಾ, ಉಂಟು. ಇದು ದೊಡ್ಡ ಜೀಪ್, ಅದೆಲ್ಲ ಜಾಗ ಇಲ್ಲ ಇಡ್ಲಿಕ್ಕೆ.
ಜೀಪು. ಮತ್ತೆ ಅಲ್ಲಿ ಆಚೆ ಸಹ ಉಂಟು ಸೈಕಲ್.
ಸೈಕಲ್ ಎಲ್ಲ ಅಲ್ಲಿ ಎಲ್ಲ ಉಂಟು.
ತುಂಬಾ ಸೈಕಲ್ ಉಂಟು. ಆದ್ರೆ ನಮ್ಮ ಮನೆಯಲ್ಲಿ ಬಿಡ್ಲಿಕ್ಕೆ ಅವನಿಗೆ ಒಂದು ಸೈಕಲ್ ಇರ್ಲಿಲ್ಲ, ಇತ್ತು ಅದು ಸರಿ ಇರ್ಲಿಲ್ಲ. ಅದಕ್ಕೆ ಈ ಸೈಕಲ್ ಅನ್ನು ಅದಕ್ಕೆ ನಮ್ಮ ಮನೆಯಲ್ಲಿ ಇಟ್ಟು ಬಂದಿದ್ದೇವೆ.
ಅದಕ್ಕೆ ನಾವು
ಇದನ್ನು ಇಲ್ಲಿ ಉಂಟು. ಇದು ಸಹ ಸೇಮ್ ಅದ್ರಾಗೆ ಉಂಟಲ್ಲ.
ಅದ್ರಾಗೆ ಇದು ಮತ್ತೆ ಅದು.
ಇದು ಸ್ವಲ್ಪ ಚಿಕ್ಕದು, ಆದ್ರೆ ಹಿಂದೆಲ್ಲ ಇದು ಚಿಕ್ಕ ಕಾಣ್ತದೆ.
ಚಿಕ್ಕದಾ?
ಅದೆಲ್ಲ ಉಂಟು ನೋಡಿ ಇಲ್ಲೆಲ್ಲ. ಇಲ್ಲಿ ದೊಡ್ಡ ಜೀಪೇ ಉಂಟು,
ದೊಡ್ಡ ಜೀಪ್ ಅದು.
ಚಾರ್ಜ್ ಇಡುವ ಜೀಪ್.
ಅದು ಇಲ್ಲಿ ಮೂಲೆಯಲ್ಲಿ ಬಿಸಾಡಿದ್ದು ನಾನು
ಮತ್ತೆ ಇಲ್ಲಿ ಒಂದು ಸೈಕಲ್.
ಅಲ್ಲಿ ಸಹ ಉಂಟಾ?
ಸಿಟ್ಟಲ್ಲಿ, ಅದು ಜಾಗ ಇಲ್ಲ.
ಸೈಕಲ್ ಇಲ್ಲಿ ಉಂಟು ಅಲ್ಲಿ.
ಅದು ಅಲ್ಲಿಂದ ತೋರಿಸ್ಬೇಡಿ ಆಯ್ತಾ, ಬಲ್ಲೆಗಿಲ್ಲ, ಅದರೊಳಗೆಲ್ಲ ಸೈಕಲೇ.
ಇಲ್ಲಿ ಒಂದು ಸೈಕಲ್
ಹಾ, ಸೈಕಲ್ ಇದ್ದಾರೆ, ಬೇರೆ ಬೇರೆ ಸೈಕಲ್ ಉಂಟು.
ತೋರಿಸ್ಬೇಡಿ, ಅದ್ರೊಳಗೆ ಮುಚ್ಚಿಟ್ಟದ್ದು ನಾನು
ಫುಲ್ಲು ಮುಚ್ಚಿಟ್ಟಿದೆ ಇಲ್ಲಿ.
ಮತ್ತೆ ಜಾಗ ಇಲ್ಲ, ಅದಕ್ಕೆ ಎಲ್ಲ ಸಾಮಾನು ನಾವು ತಗೊಂಡು ಹೋಗುದು.
ಮುಚ್ಚಿಟ್ಟದ್ದು. ಅವ ನೋಡಿದ್ರೆಲ್ಲ ಹಾಲಿಗೆ ತಂದಾಕ್ತಾನೆ, ಒಂದೊಂದು ಗಿರಿ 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 ಆಗ್ತದೆ.
ನಾವು ಇದನ್ನೆಲ್ಲ ಇಲ್ಲಿ ಸೈಕಲ್ ತೆಗಿಲಿಕ್ಕೆ ಆಗುದಿಲ್ಲ.
ಬೇಡ ಬೇಡ. ಇದು ನಾನು ತಿಂದೆ, ಟೇಸ್ಟ್ ಇತ್ತು. ಇದೆಂತ ಗೊತ್ತುಂಟಾ, ಇದು ನೆಲಗಡಲೆ, ಬಟಾಣಿ ಅದನ್ನೆಲ್ಲ ಮಿಕ್ಸ್ ಮಾಡಿ ಇದು ಅದಕ್ಕೆ ಚಾಟ್ ಪೌಡರ್ ಹಾಕಿದಾರ ಅಂತ, ಇದು ಮಸಾಲೆ, ಇದು ಮಸಾಲೆ ಹಾಕಿದ್ದಾರೆ ನೋಡಿ.
ಹಾಗೆ ಟೇಸ್ಟ್ ಇರುದು, ಚಾಟ್ ಮಸಾಲ ಹಾಕಿದ್ದಾರೆ.
ಟೇಸ್ಟ್ ಉಂಟು, ಒಳ್ಳೆ ಟೇಸ್ಟ್ ಉಂಟು. ಮತ್ತೊಂದು ಇದು ಅಷ್ಟು ಖಾರ ಇಲ್ಲ, ಇದಕ್ಕೆ ಎಂತ ಸಪ್ಪೆ ಸಪ್ಪೆ ಎಂತದೋ ಇದು ಹೆಸರು ಕಾಳನ್ನು ಫ್ರೈ ಮಾಡಿ ಅದಾರೆ ಆಗಿರ್ಬೇಕು, ಅಷ್ಟು ಸಪ್ಪೆ.
ಹೆಸರು ಅದಕ್ಕೆ ಎಂತ ಆಗ್ಲಿಲ್ಲ.
ಇನ್ನು ನಾವು ಇನ್ನು ಮನೆಗೆ ಹೊರಡುದು, ಟೈಮ್ ಆಯ್ತು. ಬೆಳಿಗ್ಗೆ ಬೇಗ ಬಂದವರು ಈಗ ಗಂಟೆ 10 ಅಲ್ಲ 11 ಗಂಟೆ ಆಗ್ತಾ ಬಂತು. ಇನ್ನು ಮನೆಗೆ ಹೊರಡುದು ಇಲ್ಲಿಂದ. ಹಾಗೆ ಹಾಗೆ ನಿಮಗೆ ಕೂಡ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿದೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.